ಶರಣ ಮಾದರ ಚೆನ್ನಯ್ಯನವರ ಒಂಬೈನೂರ ಐವತ್ತಾರನೇ ಉತ್ಸವದ ಒಂದು ನಿಮಿತ್ತವಾಗಿ ಡಿಸೆಂಬರ್ ಮೂವತ್ತರಂದು ಈ ಒಂದು ಭವ್ಯ ಮೆರವಣಿಗೆಯೊಂದಿಗೆ ನಾವು ಜಯಂತಿ ಉತ್ಸವವನ್ನು ಆಚರಿಸಿ ಆಚರಣೆ ಮಾಡಲು ಸಮಸ್ತ ನಮ್ಮ ಜಿಲ್ಲೆಯ ಮತ್ತು ನಮ್ಮ ಸಮಾಜದ ಹಿರಿಯರ ಒಂದು ನೇತೃತ್ವದಲ್ಲಿ ಈ ಒಂದು ಶಿವಶರಣ ಮಾದರ ಚೆನ್ನಯ್ಯನವರ ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸಲು ನಾವು ಸಮಿತಿ ರಚನೆ ಮಾಡಿ ಒಂದು ವಿಶೇಷವಾಗಿ ಈ ಒಂದು ಜಯಂತಿಯನ್ನು ಆಚರಣೆ ಮಾಡ್ತೀವಿ ಮತ್ತು ವಿಶೇಷ ನಾವು ಈ ಜಯಂತಿಯ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡೋದು ಶಿವಶರಣ ಮಾದರ ಚೆನ್ನೈನವರ ಜೀವನ ಚರಿತ್ರೆ ಒಂದು ಅರಿವು ಮೂಡಿಸುವ ಒಂದು ನಿಟ್ಟಿನಲ್ಲಿ ಇಡೀ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಮತ್ತು ಯುವಕರಿಗೆ ಕೆಲವೊಂದು ಗ್ರಾಮದಲ್ಲಿ ನಮ್ಮ ಶಿವಶರಣ ಮಾದರ ಚೆನ್ನೈನವರ ಒಂದು ಏನು ನಮ್ಮ ಸಮಾಜದ ಪುರತಿಲಕ ದೇವರು ಏನು ಸಾಕ್ಷಾತ್ ಇವತ ನಮ್ಮ ಶಿವಶರಣ ಮಾದರಿ ಚೆನ್ನಯ್ಯನವರು ತಮ್ಮ ಒಂದು ಅಂಬಲಿಯ ಒಂದು ಮುಖ ಅಂಬಲಿ ಕುಡಿಸುವುದು ಕುಡಿ ಕುಡಿಸುವ ಒಂದು ಮುಖಾಂತರ ಒಂದು ಸಾಕ್ಷಾತ ಶಿವನನ್ನೇ ಮಹಾ ಮಹಾಶ್ರೇಷ್ಠ ಶರಣರಲ್ಲಿ ಶರಣ ಅಂದರೆ ಶಿವಶರಣ ಮಾದರಿ ಚೆನ್ನಯ್ಯನವರು ಇವತ್ತಿನ ದೇವತ ಇತಿಹಾಸದ ಅವರ ಒಂದು ಪುಟವನ್ನು ನಮ್ಮ ಸಮಾಜದ ಪ್ರತಿಯೊಬ್ಬ ಒಂದು ಯುವಕರು ಮತ್ತು ವಿದ್ಯಾರ್ಥಿಗಳು ಮತ್ತು ಸಮಾಜದ ಒಂದು ಹೋರಾಟಗಾರರು ಪ್ರತಿಯೊಂದು ಬಡಾವಣೆಯಲ್ಲಿ ಅವರ ಒಂದು ಜೀವನ ಚರಿತ್ರೆಯನ್ನು ಅರಿವು ಮೂಡಿಸುವ ಜೊತೆಗೆ ಈ ಒಂದು ಕಾ ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸ್ತೀವಿ ಮತ್ತು ಚೆನ್ನೈನವರ ಜಯಂತಿ ಉತ್ಸವಕ್ಕೆ ಇಡೀ ನಮ್ಮ ಜಿಲ್ಲೆಯ ಎಲ್ಲ ತಾಲೂಕದ ಹಿರಿಯ ಹೋರಾಟಗಾರರು ಮತ್ತು ಬುದ್ಧಿಜೀವಿಗಳು ಯುವಕರು ಮತ್ತು ಯುವ ಹೋರಾಟಗಾರರುಗಳು ನೌಕರಸ್ಥರು ಮತ್ತು ಮಹಿಳೆಯರು ಎಲ್ಲರೂ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕೇರಿ ಈ ಒಂದು ಶಿವಶರಣ ಮಾದರಿ ಚೆನ್ನಯ್ಯನವರ ಜಯಂತಿ ಉತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಪತ್ರಿಕೆ ಮಾಧ್ಯಮದಲ್ಲಿ ಸಮಸ್ತ ನಮ್ಮ ಸಮಾಜದ ಬಾಂಧವರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ ಜೈ ಮಾದಿಗ ಜೈ ಚೆನ್ನಯ್ಯ ಸಾಂಸ್ಕೃತಿಕ ಕಾರ್ಯಕ್ರಮ ಸರ ಅಲ್ಲಿಗೆ ಮತ್ತು ಡೊಳ್ಳು ಕುಣಿತ ಮತ್ತು ಇನ್ನಿತರ ಏನು ಸಾಂಸ್ಕೃತಿಕ ಚಟುವಟಿಕೆಗಳು ಬರ್ತಾವೆ ವಿದ್ಯಾರ್ಥಿಗಳಿದು ಒಂದು ಮುಖಾಂತರ ನಾವು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸಿಕೊಡಲು ನಾವೊಂದು ನಿರ್ಧಾರ ಮಾಡಿವಿ ಈ ಒಂದು ಜಯಂತ್ಯುತ್ಸವ ಮುಖಾಂತರ ತೆಳಿ ಚೆನ್ನೈನವರ ವಚನಗಳ ಬಗ್ಗೆ ಅರಿವು ಮೂಡಿಸಲು ಉದ್ದೇಶದಿಂದ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಅವರು ಬರ್ತೀನಂದ ಮತ್ತು ಇನ್ನೊಬ್ಬರು ಮೈಸೂರು ವಿಶ್ವವಿದ್ಯಾಲಯದಾಗಿದ್ದಾರೆ ಆ ಚೆನ್ನೈನವರ ಬಗ್ಗೆ ಅವರು ಆಲ್ರೆಡಿ ಇವಾಗ ಅಧ್ಯಯನ ಮಾಡ್ಲತ್ತದ ಸರ್ ಅವ್ರ ಬಗ್ಗೆದಾಗ ಅಧ್ಯಯನ ಮಾಡಿದರೆ ಅಂತ ಒಂದು ಪ್ರಜಾಪ್ರಭುರಿಗೆ ನಾವು ಸಂಪರ್ಕಿಸಿದೀವಿ ಅವ್ರು ಬಂದ್ ಕೆ ಜಿ ಫಂಕ್ಷನ್ ನಾವು ಅಟೆಂಡ್ ಆಗ್ತೀವಿ ಅಂತೇಳಿ ಒಂದು ಭರವಸೆಜಿ ನಾವು ಚೆನ್ನೈನವರ ಒಂದು ಜೀವನ ಚರಿತ್ರೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮ ಹೆಚ್ಚಿಗೆ ಶಿವಶರಣ ಮಾದರ ಚೆನ್ನೈನ ಒಂಬೈನೂರ ಐವತ್ತಾರನೇ ಜಯಂತ್ಯೋತ್ಸವ ಅಂಗವಾಗಿ ನಮ್ಮ ಚಂದ್ರಕರ್ತ ಟ್ಯಾಕ್ರ ಅಧ್ಯಕ್ಷರ ನೇತೃತ್ವದಲ್ಲಿ ಇದೇ ಡಿಸೆಂಬರ್ ಇದೇ ಡಿಸೆಂಬರ್ ಮೂವತ್ತನೇ ತಾರೀಕಂದು ಹಮ್ಮಿಕೊಳ್ಳಲಾಗಿದೆ ಈ ಜಯಂತಿಯನ್ನು ಸರ್ದಾರ್ ವಲ್ಲಭಭಾಯಿ ಪಟೇಲಿಂದ ನಮ್ಮ ಬಾಬುಜೋನವರ ಪುತ್ಥಳಿ ವರೆಗೆ ಬೃಹತ್ ಮೆರವಣಿಗೆ ಹೊತ್ತು ಮೆರವಣಿಗೆ ಮಾಡ್ಕೊತ ಬಂದು ಅಲ್ಲಿ ಅದರ ಎದರ ನಾವು ಸಾಮಾನ್ಯವಾಗಿ ಇದರ ಬಾಬುಜೋನ್ ಏನು ಸಭೆ ಮಾಡ್ತೇವೆ ಬಹಿರಂಗ ಸಭೆ ಅದೇ ಒಂದು ಸ್ಥಳದಲ್ಲಿ ಬಹಿರಂಗ ಸಭೆ ಇಟ್ಕೊಂಡಿದ್ದೀವಿ ಈ ಒಂದು ಮಾದರಿಚಾರ ಜಯಂತಿ ಉತ್ಸವ ಕೇಳ್ಕೊಳ್ಳೋದೇನೆಂದರೆ ಈ ಜಿಲ್ಲಾದಲ್ಲಿ ಎಲ್ಲ ತಾಲೂಕುಗಳ ಜನ ಬಂದು ಈ ಸಮಾಜದ ಒಂದು ನಮ್ಮ ಕುಲ ಬಾಂಧವರಾದ ಮಾದರ್ ಚೆನ್ನ ಜಯಂತಿ ಸವನ್ನು ಅದ್ದೂರಿಯಾಗಿ ಮಾಡಿಕೊಡ್ ಮಾಡ್ತೇವೆ ಅದರಿಂದ ಎಲ್ಲ ಜನರು ಈ ಒಂದು ನಮ್ಮ ಸಮಾಜದ ಬಾಂಧವರುಗಳು ಎಲ್ಲರೂ ಈ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಒಂದು ಯಶಸ್ವಿಗೊಳಿಸ್ಬೇಕು ಇನ್ನೂ ಒಂದು ಒಂದು ನಾವು ಈ ನಾವು ಬಾಬುಜನ್ ಜಯಂತಿಯನ್ನು ಯಾವ ಥರ ಮಾಡ್ತೀವಲ್ಲ ಅದಕ್ಕಿಂತ ಹೆಚ್ಚಿನ ಮಾ ಒಂದು ಮಹತ್ವ ಈ ಒಂದು ಶಿವಶಾಲ ಮಾದರ್ ಚೆನ್ನ ಜಯಂತಿಗೆ ನಾವು ಮಹತ್ವ ಕೊಡಬೇಕಾಗಿದೆ ಅದಕ್ಕೆ ಅರಿವು ಮೂಡಿಸಬೇಕಿದೆ ವಿದ್ಯಾರ್ಥಿಗಳಾಗಲಿ ಯುವಕರಿಗಾಗಲಿ ಭಾಳ ಇದ್ರ ಬಗ್ಗೆ ಇನ್ನೂ ನಮ್ಮ ಜನಗಳಿಗಿನ್ನ ಸ್ವಲ್ಪ ಅರಿವು ಕಡಿಮೆ ಕುಲ ಬಾಂಧವ್ರು ಅಂತೇಳಿ ಇದೆ ಆಲ್ಮೋಸ್ಟು ಅದರ ಬಾ ಅವ್ರ ಅವ್ರ ಬಗ್ಗೆ ನಮಗೂ ಇನ್ನೂ ಜಾಸ್ತಿ ಹೆಚ್ಚಾಗಿದೆ ನಾಲ್ವೇಜ್ ಇಲ್ಲ ಅದೇ ರೀತಿ ಎಲ್ಲರೂ ಈ ಒಂದು ಕಾರ್ಯಕ್ರಮ ಯಾತ್ ಅದಕ್ಕಿಂತ ಹೆಚ್ಚಿನ ಮಹತ್ವ ಕೊಟ್ಟು ಈ ಜನಸಂಖ್ಯೆ ಹೆಚ್ಚಿನ ಜನಸಂಖ್ಯೆ ಬಂದು ಈ ಒಂದು ಜೈತ್ರೋತ್ಸವವನ್ನು ಇದು ಮಾಡಬೇಕಂತ ಕರಿತೀವಿ ಅದೇ ರೀತಿಯಾಗಿ ಸೇಡಂ ಜೆ ಇಪ್ಪತ್ತೆಂಟನೇ ತಾರೀಕು ಸೇಡಂ ತಾಲೂಕಿನಲ್ಲಿ ಮಾದರಿ ಚೆನ್ನೈ ಪುತ್ಥಳ ಒನ್ನಡ ಇದೆ ಈ ಜಿಲ್ಲಾ ಪ್ರಕಾರ ಈ ತಮ್ನಾಡು ರಾಜ್ಯದಲ್ಲೇ ಇಲ್ಲ ಪಾದಾರ್ಜುನ್ ಕೊತ್ತಳ ಅವರನ್ನ ಇಟ್ಕೊಟ್ಟಿದ್ದಾರೆ ಹತ್ತೆಂಟನೇ ತಾರೀಕು ಆದ್ದರಿಂದ ಇದೊಂದು ಇದೊಂದು ಕೇಳ್ಕೊಳ್ತೀವಿ ಆ ಒಂದು ಕಾರ್ಯಕ್ರಮಕ್ಕೆ ಇಡೀ ಮೂರು ಗ ಜಿಲ್ಲೆ ಕಲಬುರಗಿ ಯಾದಗಿರಿ ಬೀದರ್ ಇದೆಲ್ಲ ಜಿಲ್ಲೆಯ ಜನ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತ ಕೇಳುತ್ತಾರೆ ಮಲ್ಲಿಕಾರ್ಜುನ ಜಿರ್ಕೇರಿ ಏನು ಒಂಬೈನೂರ ಐವತ್ತಾರನೇ ನಿರ್ಜಸ್ಥರನ ಮಾದಿಗಿರ ಚೆನ್ನಯ ಜಯಂತಿ ಉತ್ಸವದಾಗಿ ನಮ್ಮ ಕಲಬುರಗಿ ನಗರದ ಎಲ್ಲ ನಮ್ಮ ಕುಲ ಬಾಂಧವರ ವತಿಯಿಂದ ಒಂದು ಸಮಿತಿಯನ್ನು ರಚಿಸಿ ಈ ಸಮಿತಿಯನ್ನು ಇದೇ ತಿಂಗಳ ಡಿಸೆಂಬರ್ ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರಂದು ತಿಮಕೂರು ವೃತ್ತದಿಂದ ಜಗತ್ ಸರ್ಕಾರವರೆಗೆ ವೃತ್ತ ಮೆರವಣಿಗೆಯನ್ನು ಹಮ್ಮಿಕೊಳ್ಳಲಾಗಿದೆ ಈ ಮೆರವಣಿಗೆಯಲ್ಲಿ ಎಲ್ಲ ನಮ್ಮ ತಾಲೂಕು ಮತ್ತು ಜಿಲ್ಲಾ ಮತ್ತು ನಗರ ಬಡವಣಿಗೆ ವಾಸ್ತಕ್ಕಂಥ ಸಮಾಜದ ಎಲ್ಲ ಹಿರಿಯರು ಮತ್ತು ಇತಿಹಾಸಿಗಳು ಮತ್ತು ಎಲ್ಲ ಇರ್ತಕ್ಕಂಥ ನಮ್ಮ ಎಲ್ಲ ರಾಜಕೀಯ ಮುಖಂಡರು ಇಲ್ಲಿ ಭಾಗವಹಿಸಿ ಈ ಮೆರವಣಿಗೆಯನ್ನು ವೃತ್ತ ಪ್ರಮಾಣದಲ್ಲಿ ಹಮ್ಮಿಕೊಳ್ಳಬೇಕಂತೇಳಿ ತಮ್ಮ ಎಲ್ಲ ಪತ್ರಿಕಾ ಮತ್ತು ಮೀಡಿಯಾದ ನಾವು ಪ್ರಚಾರ ಮಾಡಿ ಇದನ್ನು ಯಶಸ್ವಿಗೊಳಿಸ್ಬೇಕಂತ ತಮ್ಮಲ್ಲಿ ಮತ್ತು ನಮ್ಮ ಸಮಿತಿಯಿಂದ ಒಂದು ವಿನಂತಿಸುತ್ತೇವೆ ಸಿಗ್ತೇವೆ ಅದರಂತೆ ಮತ್ತು ಎಲ್ಲ ಉಳಿದ ನಮ್ಮ ಚಂದ್ರಕಾಂತ್ ನಾಟಕರಾಗಲಿ ಕಂಬೂರ್ತಿ ಅಣ್ಣವರಾಗಲಿ ಅವರು ಇದ್ರ ಬಗ್ಗೆದಾಗ ನಾಲ್ಕು ಮಾತು ಅವರು ಆಡ್ತಾರೆ